Hello guys, welcome back to my channel Dee vlogs Kannada. ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು Sunday, it's Sunday special chicken kebab ಮಾಡ್ತಾಯಿದ್ದೀನಿ. ಸೊ ರೆಸಿಪಿ ತೋರಿಸ್ಬೇಕು ಅಂತಿತ್ತು, ಬಟ್ ನಾನು ವ್ಲಾಗ್ ಮಾಡೋದೇ ಮರ್ತೋದು. ತುಂಬ ದಿನ ಆಯ್ತಲ್ಲ ಇವಾಗ ವ್ಲಾಗ್ ಮಾಡಿ. ಸೊ ಟ್ರ್ಯಾಕಿಗೆ ಬರೋದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಆ್ಯಂಡ್ ಇದಕ್ಕೆ ಏನೇನು ಹಾಕಿದ್ದೀನಿ ಅಂತಂದರೆ ತೇಜು kebab ಪೌಡರ್ ಆ್ಯಂಡ್ ನಾನು ಇದು ಹಾಕ್ತೀನಿ ಚಾಟ್ ಮಸಾಲ. ಇದು ಆಪ್ಷನಲ್, ಬೇಕಂದರೆ ಹಾಕ್ಬೋದು. ಅದ್ರ ಮೇಲೆ ಹಾಕೊಂಡು ತಿಂದರೆ ಅಂತೂ ಸಖತ್ತಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ, ಹೋಟೆಲ್ ಸ್ಟೈಲಲ್ಲಿರುತ್ತೆ. ಸ್ವಲ್ಪ ಕಸ್ತೂರಿ ಮೇಥಿ, ಜಿಂಜರ್ ಗಾರ್ಲಿಕ್ ಪೇಸ್ಟು ಮತ್ತು ಚಿಲ್ಲಿ ಪೌಡರು, ಸಾಲ್ಟು, ಒಂದು ಮೊಟ್ಟೆ. ಇದಕ್ಕೆ ಇವಾಗ ಕಾರ್ನ್ಫ್ಲೋರ್ ಹಾಕ್ತೀನಿ ಆ್ಯಂಡ್ ಸ್ವಲ್ಪ ಮೈದಾ ಹಾಕ್ತೀನಿ. ಕಾರ್ನ್ಫ್ಲೋರ್ ಜಾಸ್ತಿ ಹಾಕಬೇಕು, ಮೈದಾ ಸ್ವಲ್ಪ ಕಡಿಮೆ ಹಾಕಬೇಕು. ಯಾಕಂದರೆ ಮೈದಾ ಸ್ವಲ್ಪ ನೀರು ನೀರು ಹಂಗೆ ಬಿಟ್ಬಿಡುತ್ತೆ. ಕಾರ್ನ್ಫ್ಲೋರ್ ಜಾಸ್ತಿ ಹಾಕ್ಕೊಂಡ್ರೆ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ಕಾರ್ನ್ಫ್ಲೋರು ಸ್ವಲ್ಪ ಮೈದಾ ಹಾಕೋಣ ಇದಕ್ಕಷ್ಟೇ. ಕಲಸಿಟ್ಬಿಟ್ರೆ ಚಿಕನ್ kebab is ready. ಸ್ವಲ್ಪ ಮೈದಾ ಹಾಕ್ಕೊತಾ ಇದ್ದೀನಿ, ಕಾರ್ನ್ಫ್ಲೋರ್ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಸಾಕು ಸಾಕು. ಏನೂ ಹಾಕಿಲ್ಲ ಗೈಸ್, ಜಸ್ಟ್ ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟು ಮೊಟ್ಟೆಯಲ್ಲೇ ಈ ಥರ ತಿಕ್ ಪೇಸ್ಟಾಗಿ ಕಲಿಸ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಸಾಕು. ತೆಗೆದ್ಬಿಟ್ಟು ಹಾಕ್ಕೋಬೇಕು. ಜಸ್ಟ್ ಹಿಂಗೆ ಕಲಿಸ್ಬಿಟ್ಟು. ಫುಲ್ ಸೌಂಡು ಆಚೆ ಅಲ್ಲ. ಸೊ ಚೆನ್ನಾಗಿ ಕಲಿಸ್ಕೋಬೇಕಷ್ಟೆ. ಸ್ವಲ್ಪ. ಸೊ ಗೈಸ್, ಏನಾಯ್ತು ಗೊತ್ತಾ ಗೈಸ್, ಇದು ಚಿಕನು ನಾನು ಬಾಯ್ಲರ್ ಅರ್ಧ ಕೆಜಿ ತಂದಿದ್ದೆ. ಮೊಟ್ಟೆ ಕೋಳಿದು ಬರುತ್ತಲ್ಲ, ಅದರ್ಧ ಚಿಕನ್ ತಂದಿದ್ದೆ. ಮೊಟ್ಟೆ ಕೋಳಿದು ಸಾರ್ಗೆ ಹಾಕೋಣ, ಚಿಕನ್ದು ನೀನು ಗಾನವಿಗೆ ಅದೇನದು ಮೋಮೋಸ್ ಮಾಡೋದಕ್ಕೆ ಕೊಡೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿ ಇದ್ದಿದ್ದು. ಅವಳೇನು ಮಾಡೋಳೆ, ನಾನು ಇಲ್ಲೇನೋ ಕೆಲಸ ಮಾಡ್ತಾಯಿದ್ದೆ, ಕೊಡು ನೀನೇ ಕೊಡು ಅಂತಂದ್ಲು. ನಾನೇನು ಮಾಡಿದೆ, ಬಾಯ್ಲರ್ದು ದೊಡ್ಡ ಕೋಳಿದು ಕೊಟ್ಬಿಟ್ಟು ಅದನ್ನ ಮೋಮೋಸ್ಗೆಲ್ಲ ರುಬ್ಬಿಟ್ಟಿದ್ಲು. ಅದನ್ನ ನಾನು ಇವಾಗ ತಲೆ ಉಪಯೋಗಿಸಿ ಏನದು ಖೈಮಾ ಉಂಡೆ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ ಗೈಸ್. Let see, hope ಇದನ್ನ ಚೆನ್ನಾಗಿ ಬರುತ್ತೆ ರೆಸಿಪಿ ಅಂತ. ಸೊ ಇವಾಗ ಒಲೆ ಎಲ್ಲ ಅಂಟಿಸಿದ್ದೀವಿ.
ಕಾದ್ಮೇಲೆ ಸ್ವಲ್ಪ ಮಸಾಲೆ ಹಾಕೋದಷ್ಟೆ. ಅದು ಈರುಳ್ಳಿ ಎಲ್ಲ ಅದರಲ್ಲೇ ಐತೆ, ಏನು ಎಕ್ಸ್ಟ್ರಾ ಮಾಡೋಕ್ಕೆ ಹೋಗಲ್ಲ ಗೈಸ್, ಜಸ್ಟ್ ನಾರ್ಮಲಾಗಿ ಮಾಡ್ತೀನಿ ಅಷ್ಟೆ. ಚೆನ್ನಾಗಿ ಕುಕ್ ಆಗಲಿ ಒಂದು 5 ನಿಮಿಷ. ಅದಾದಮೇಲೆ ಇದು ಉಂಡೆನೆಲ್ಲ ಬಿಡ್ತೀನಿ, ಅದಕ್ಕೇನಾದರೂ ಸ್ವಲ್ಪ ಪರೋಟ ಏನಾದರೂ ಮಾಡ್ಕೊಡೋಣ ಅಷ್ಟೇ. ಸೊ ಇದು ಒಂಚೂರು ಕುಕ್ ಆಗಲಿ, ಅದಾದಮೇಲೆ ಅದನ್ನು ಬಿಟ್ಟು ಒಂದೆರಡು ವಿಷಲ್ ಕೂಗಿಸ್ಬಿಟ್ಟು ತಿನ್ನೋದಷ್ಟೇ. ನೀರು ಹಾಕ್ಬೇಕು ಸ್ವಲ್ಪ, ಕುದೀತಾ ಇದೆ ಗೈಸ್ ಇವಾಗ. ಒಂದು ಸ್ವಲ್ಪ ನೀರು ಹಾಕಬೇಕು. ನೀರು ಹಾಕಿದ್ಮೇಲೆ ಚೆನ್ನಾಗಿ ಎಣ್ಣೆ ಬಿಡಬೇಕು. ಸೊ ಗೈಸ್, ಇದು ಇವಾಗ ಎಣ್ಣೆ ಬಿಟ್ಟಿದೆ, ಹಾಕೋಣ. ಚೆನ್ನಾಗಿ ಬರ್ಲಪ್ಪ ದೇವ್ರೆ.
ಬಿಟ್ಕೊಂಬಿಟ್ರೆ.
ಎಷ್ಟು ವಿಷಿಲ್ ಹೊಡ್ಸ್ಬೇಕು ಫಸ್ಟ್ ಇದನ್ನ ಬಿಟ್ಟು ನೋಡೋಣ. ಬಿಟ್ಕೊಂಡಿಲ್ಲ ಅಂದರೆ ಎಲ್ಲೇ ಇಲ್ಲ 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 ಇಲ್ಲೇ ಅದೇ ಸಿಗ್ತಾಯಿತ್ತು. ಹೋಪ್ಫುಲಿ ಚೆನ್ನಾಗಾಗುತ್ತೆ ಅಂತ ಗೈಸ್. ಇಲ್ಲಾಂದರೆ ನಮ್ಮ ಮಮ್ಮಿ ಹತ್ರ ಇವತ್ತು ಮಾತ್ರ ಸರ್ರಾಗಿ ಬೈಸ್ಕೊತೀರಿ, ಭಾನುವಾರ ಹಿಂಗೇನ ಮಾಡೋದು. ಬಿಟ್ಟೇ ಬಿಡೋಣ ಗೈಸ್, ಅದು ಏನಾದರೂ ಆಗೋಗ್ಲಿ. ಬಿಸಿ ಎಕ್ತಾಯ್ತು ಕೈಕ. ಎತ್ತು ನೋಡಿ ಇವಾಗ. ನೀನು ಎತ್ತೋದು ನೋಡಿದ್ರೆ ಎಲ್ಲ ಇಲ್ಲಲ್ಲ. ಚೆನ್ನಾಗಿ ಬಂದರೆ ನಾನು ಮಾಡಿದ್ದು, ಚೆನ್ನಾಗಿ ಬಂದಿಲ್ಲ ಅಂದರೆ ಅಮ್ಮ ಮಾಡಿದ್ದು. ಜಾಗ ಮಾಡಿಕೊಡ್ಬೇಕು. ಇಲ್ಲ ಗೈಸ್, ಚೆನ್ನಾಗಿ ಬರುತ್ತೆ.
ಇದೇನ ಕ್ಲಿಕ್ ಆದರೆ ದೀಪ್ತಿಸ್ ರೆಸಿಪಿ, ಕ್ಲಿಕ್ ಆಗಿಲ್ಲ ಅಂದರೆ ಗಾನ ಬಿಸ್ ರೆಸಿಪಿ.
ಅಷ್ಟೇ. ಉಪ್ಪು ಖಾರ ಕರೆಕ್ಟಾಗಿ ಐತಾ ನೋಡಬೇಕು. ನೀನು ಒಬ್ಬನು.
ಗೈಸ್, ಹೊಡೆದೋಗ್ತಾ ಇದೆ.
ನೀನೇ ಸ್ಕೂಲಾಗಿ ಹೇಳ್ತಾ ಇದೀಯಾ?
ಇವಾಗ ಮುಚ್ಚು, ವಿಸಿಲ್ ಹೊಡಿಲಿ, ಆಮೇಲೆ ನೋಡೋಣ.
ಮುಚ್ಬಿಡೋಣ. ಅಪ್ಪ ದೇವ್ರೇ, ನೀನೇ ಕಾಪಾಡ್ಬೇಕಪ್ಪ ನಮ್ಮನ್ನ.
ಕ್ಲೋಸ್ ಮಾಡಕ್ಕೆ ಇನ್ನ ಎತ್ತಿ ಎತ್ತಿ ಹೊಡೆದಾಕ್ತಾ ಇದೆಯಾ ನೀನು?
ಭಯ ಆಗ್ತೈತೆ.
ವಿಸಿಲ್ ಹೊಡೆದ್ಬಿಟ್ಟು ತೆಗ್ದಾಗ ಹಲೀಮ್ ಆಗೋಗಿದ್ರೆ ಹಲೀಮ್.
ನಿಂಗೆ ಕೊಡ್ತೀನಿ ತಿನ್ನಕ. ನೀನು ಹೆಂಗಿದ್ರು ಟೇಸ್ಟ್ ಮಾಡಬೇಕು ಅನಿಸ್ತೈತಲ್ಲ.
ಏ ಇಲ್ಲಪ್ಪ, ಅದು ಇಷ್ಟ ಆಗಿಲ್ಲ ನಂಗೆ ನೋಡಿದ್ರೆ. ಇದಾಗ್ದ ಬೆಲ್ಟ.
ಹಾಕಿದ್ದೀನಿ. ಒಂದು ಎರಡು ಮೂರು ವಿಷಿಲ್ ಹೊಡಿಲಿ ಗೈಸ್. ಸ್ಪ್ರೇ ಮಾಡೋಣ.
2 ಸೆಕೆಂಡ್ ಮೌನಾಚರಣೆ ಮಾಡ್ಬಿಟ್ಟು ತೆಗಿಯೋಣ.
ಸರಿ ಸರಿ. ಬೀಫ್ is ಮಾಡೋಣ.
ಓ, ಹಂಗೆ ಐತೆ.
ಹಂಗೆ ಐತೆ.
ಐತೆ ಐತೆ ಐತೆ.
ಐತೆ ಐತೆ. ಒಂಚೂರು ಕುದಿಸ್ಬೇಕು ಅನಿಸ್ತೈತೆ. ಬೆಂದೈತೆ ಫಸ್ಟ್ ಆಫ್ ಆಲ್, ಅದು ನೋಡೋಣ.
ಬೆಂದೈತೆ.
ಒಂದು ಪ್ಲೇಟ್ ಎತ್ಕೊಳೋಣ. ಮೇ ಬಿ ಚೆನ್ನಾಗೈತಾ?
ದಮ್ಮ.
ಯಾವುದೋ ಹಂಗೆ ಅಷ್ಟು ಮಾತ್ರ ಇರಲಿ ಗೈಸ್. ತಿನ್ನೋ ಥರ ಇದ್ದರೆ ಸಾಕು. ಲಾಸ್ಟಲ್ಲಿ ಗಾರ್ನಿಷಿಂಗ್ ಹಾಕೋಣ.
ರೆಡಿ.
ಚೂರು ಕುದಿಬೇಕು ಅನಿಸ್ತೈತೆ. ಅವಾಗೆ ಅದು ಫ್ಲೇವರ್ ಫುಲ್ಲಾಗಿರುತ್ತೆ.
ಬನ್ನಿ ಫ್ರೆಂಡ್ಸ್, ಟೇಸ್ಟ್ ಮಾಡೋಣ.
ಮೊಟ್ಟೆ ಕೋಳಿನೇ ಅಲ್ಲ ಇದು.
ಹೌದಾ?
ಹೇಳು, ನೀನು ಹೇಳು.
ಅಲ್ಲ.
ಬಾಯ್ಲರೇ ಇದು.
ಮತ್ತೆ ಹೆಂಗೆ?
ಅವನೇ ಏನೋ ಮಾಡೋನು ಚಿಕನ್ ಅಂಗಡಿ.
ಆದರೆ ಚೆನ್ನಾಗೈತೆ, ಟೇಸ್ಟ್ ಚೆನ್ನಾಗೈತೆ. ಟೇಸ್ಟ್ ಅಂತೂ ಯಮ್ಮಿ ಯಮ್ಮಿ.
ಆ ಮೋಮೋಸ್ ಫ್ಲೇವರ್ ಬರ್ತಾ ಇದೆ.
ಒಂಥರ
ಫಿಲ್ಲಿಂಗ್ ಫ್ಲೇವರ್.
ಚೆನ್ನಾಗೈತೆ ತಾನೇ ಆದ್ರೆ?
ಚೆನ್ನಾಗೈತೆ. ಕ್ಯಾಬೇಜ್ ಎಲ್ಲ ಹಾಕಿರೋದು.
ಹೆಂಗೈತೆ? ಚೆನ್ನಾಗೈತೆ. ಆದರೆ turn out to be tasty, yummy.
ಸಖತ್ತಾಗಿದೆ ಫ್ರೆಂಡ್ಸ್.
ಡಿಲೀಷಿಯಸ್.
ಮೈದಾ ಚಪಾತಿ.
ಚಪಾತಿ ಮಾಡ್ತಾ ಇದ್ದೀವಿ.
ಕಾಂಬೋ.
ಚೆನ್ನಾಗಿರುತ್ತೆ. ನಂಗೆ ಬಿಸಿ ತಿನ್ನೋಕ್ಕಾಗಲ್ಲ. kebab ಹಾಕ್ತಾ ಅಷ್ಟೇ.
The vlog
artist Ammu.
The vlogs Kannada.
ಏ ರಶ್ಮಿ, ಓಹ್, ಇದೊಂದು ಬಾಕಿ ಇತ್ತು.
ಹೆಂಗೆ ಹೇಳಿ ಟೇಸ್ಟು?
ಚೆನ್ನಾಗೈತೆ. ಕರೆಕ್ಟಾಗಿ ಫ್ರ್ಯಾಂಕ್ ಆಗಿ ಹೇಳು. ಏನು ಹಾಕ್ಬೇಕಾಯ್ತು, ಏನು ಕಮ್ಮಿ, ಏನು ಎಕ್ಸ್ಟ್ರಾ? ಚೆನ್ನಾಗಿಲ್ಲ. ಎಲ್ಲ ಚೆನ್ನಾಗೈತೆ. ಖಾರ.
ಖಾರನಾ?
ಚೂರು.
ಚೂರು ಖಾರ ಅಂತೆ ಅಕ್ಕ.
ಬಟ್ ಸೂಪರ್ ಟೇಸ್ಟ್.
ಸೂಪರ್ ಅಂತೆ ಫ್ರೆಂಡ್ಸ್.
ಸೂಪರ್ ಆಗೈತೆ, ಚೆನ್ನಾಗೈತೆ, ತಿನ್ಬೇಕು.
kebab ಕೊಡು, ಹೋಗ್ತೀನಿ ಆಚೆಕ.
ಇರೋ ಬೇಕಾಯ್ತು.